ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತ ಕೋರ್ಸ್ ನಾಲ್ಕರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಈಗಾಗಲೇ ನಾವು ಕೋರ್ಸ್ ಮೂರು ರಾಜ್ಯಶಾಸ್ತ್ರವನ್ನು ನೋಡ್ಕೊಂಡಿದ್ದೇವೆ. ಇವತ್ತು ಕೋರ್ಸ್ ನಾಲ್ಕರನ್ನು ನೋಡ್ಕೊಳ್ಳುವ. ಬ್ಲಾಕ್ ಒಂದರಲ್ಲಿ ಬಂದಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಮೊದಲನೇದಾಗಿ ಸಾರ್ವಜನಿಕ ಆಡಳಿತದ ಅರ್ಥ, ವ್ಯಾಖ್ಯೆ, ಸ್ವರೂಪ ಅವುಗಳನ್ನೆಲ್ಲವನ್ನು ಕೂಡ ಓದ್ಕೊಳ್ಬೇಕು. ಹದಿನೈದು ಅಂಕಕ್ಕೆ ಬಂದಿದೆ. ಸಾರ್ವಜನಿಕ ಆಡಳಿತ ವಿಜ್ಞಾನವೇ ಅಥವಾ ಕಲೆ ಎಂಬುದು ಐದು ಅಂಕಕ್ಕೆ ಬಂದಿರುವಂತಹ ಒಂದು ಪ್ರಶ್ನೆ. ಇನ್ನು ಘಟಕ ಎರಡರಲ್ಲಿ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಅಥವಾ ಮಹತ್ವವನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಘಟಕ ಮೂರರಲ್ಲಿ ಸಂಘಟನೆಯ ತತ್ವಗಳನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಘಟಕ ನಾಲ್ಕು ವಿಕೇಂದ್ರೀಕರಣದ ಗುಣಗಳು ಮತ್ತು ಅವಗುಣಗಳು ಐದು ಅಂಕಕ್ಕೆ ಬಂದಿರುವಂತಹ ಒಂದು ಪ್ರಶ್ನೆ. ವೈಜ್ಞಾನಿಕ ನಿರ್ವಹಣಾ ಸಿದ್ಧಾಂತವನ್ನು ಕೂಡ ಐದು ಅಂಕಕ್ಕೆ ಕೇಳಿದ್ದಾರೆ. ಘಟಕ ಆರರಲ್ಲಿ ಮುಖ್ಯ ಕಾರ್ಯನಿರ್ವಾಹಕನ ಪ್ರಕಾರಗಳು ಅಥವಾ ವಿಧಗಳು, ಪಾತ್ರಗಳು ಮತ್ತು ಕಾರ್ಯಗಳು ಅವುಗಳೆಲ್ಲವನ್ನು ಕೂಡ ನೀವು ನೋಡ್ಕೊಳ್ಬೇಕು. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಘಟಕ ಮುಖ್ಯ ಕಾರ್ಯನಿರ್ವಾಹಕನ ಪ್ರಕಾರ, ವಿಧ, ಪಾತ್ರ, ಕಾರ್ಯಗಳು ಎಲ್ಲವನ್ನು ಕೂಡ ನೀವು ಓದ್ಕೊಳ್ಬೇಕು. ನೌಕರರ ಸಂಘದ ಮಹತ್ವ ಅಂತ ಹೇಳಿದ್ದಾರೆ, ಅದು ಕೂಡ ಮುಖ್ಯವಾಗಿರುವಂಥದ್ದು. ಇಷ್ಟು ಬ್ಲಾಕ್ ಒಂದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು. ಇನ್ನು ಬ್ಲಾಕ್ ಎರಡಕ್ಕೆ ಬರುವ ಬ್ಲಾಕ್ ಎರಡರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಅಂದರೆ ಕಾರ್ಯನಿರ್ವಾಹಕ, ಸಲಹಾ ಮತ್ತು ಸಹಾಯಕ ವರ್ಗಗಳನ್ನು ತಿಳಿಸಿ ಅಂತ ಹೇಳ್ತಾರೆ. ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಇಲಾಖೆಯ ಅರ್ಥ, ಇಲಾಖೆ ಸಂಘಟನೆಯ ಆಧಾರಗಳು ಮತ್ತು ತತ್ವಗಳು ಹದಿನೈದು ಅಂಕಕ್ಕೆ ಬಂದಿರುವಂಥದ್ದು. ಘಟಕ ಒಂಬತ್ತರಲ್ಲಿ ಸಾರ್ವಜನಿಕ ನಿಗಮ ಅರ್ಥ, ಲಕ್ಷಣಗಳನ್ನು ಕೇಳಿದ್ದಾರೆ, ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಅದಾದ ಮೇಲೆ ಘಟಕ ಹನ್ನೊಂದರಲ್ಲಿ ನಾಗರಿಕರ ಸೇವೆ ಲಕ್ಷಣಗಳು ಮತ್ತು ಕಾರ್ಯಗಳು ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇದು ಬ್ಲಾಕ್ ಎರಡರಲ್ಲಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಇನ್ನು ಬ್ಲಾಕ್ ಮೂರರಲ್ಲಿ ನೋಡುವ. ಬ್ಲಾಕ್ ಮೂರಕ್ಕೆ ಬಂದಾಗ ಬ್ಲಾಕ್ ಮೂರರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳು ತರಬೇತಿಯ ಅರ್ಥ, ಉದ್ದೇಶಗಳು, ವಿಧಗಳು ಹದಿನೈದು ಅಂಕಕ್ಕೂ ಕೂಡ ಕೇಳಿದ್ದಾರೆ. ಹತ್ತು ಅಂಕ ಪ್ರಶ್ನೆಯಲ್ಲಿ ಕೂಡ ಬಂದಿದೆ. ತರಬೇತಿಯ ಅರ್ಥ, ಉದ್ದೇಶಗಳು.
ಇನ್ನು ಬಡ್ತಿ, ಬಡ್ತಿಯನ್ನು ನಿರ್ಧರಿಸುವ ತತ್ವಗಳನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಶಿಸ್ತು ಕ್ರಮದ ವಿಧಗಳನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಸಾರ್ವಜನಿಕ ನೌಕರರ ಸಂಘ ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಘಟಕ ಹದಿನೇಳರಲ್ಲಿ ನಿರ್ವಹಣೆಯ ಸ್ವರೂಪ, ಬಲಾತ್ಕಾರಪೂರ್ಣ ಮತ್ತು ಬಲಾತ್ಕಾರ ರಹಿತ ಅಧಿಕಾರಗಳ ಬಗ್ಗೆ ತಿಳಿಸಿ ಎಂಬುದನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಘಟಕ ಹದಿನೆಂಟರಲ್ಲಿ ನಿಯೋಜಿತ ಶಾಸನದ ಅರ್ಥ, ಅದರ ಬೆಳವಣಿಗೆಗೆ ಕಾರಣಗಳು ಮತ್ತು ಗುಣಾವಗುಣಗಳನ್ನು ತಿಳಿಸಿ ಅಂತ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇವಿಷ್ಟು ಬ್ಲಾಕ್ ಮೂರರಲ್ಲಿ ಬಂದಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು. ಇನ್ನು ಕೊನೆಯದಾಗಿ ಬ್ಲಾಕ್ ನಾಲ್ಕರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ಕೊಳ್ತಾ ಹೋಗುವ. ಸಾರ್ವಜನಿಕ ಆಡಳಿತದ ಮೇಲೆ ಶಾಸನೀಯ ನಿಯಂತ್ರಣ ಮತ್ತು ಅದರ ತಂತ್ರಗಳು ಅಥವಾ ವಿಧಾನಗಳನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಆಡಳಿತದ ಮೇಲೆ ನ್ಯಾಯಾಂಗದ ನಿಯಂತ್ರಣ ತತ್ವಗಳು ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಮತ್ತು ಅದರ ಮಿತಿಗಳು. ಜನನನ ನಿಯಂತ್ರಣದ ತಂತ್ರಗಳು ಮತ್ತು ಮಿತಿಗಳನ್ನು ಕೂಡ ಐದು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಹಣಕಾಸಿನ ಆಡಳಿತದ ಅರ್ಥ ಪ್ರಾಮುಖ್ಯತೆ, ಆಯವ್ಯಯ ಪಟ್ಟಿಯ ಅರ್ಥ ಮತ್ತು ಪ್ರಾಮುಖ್ಯತೆ, ಉತ್ತಮ ಆಯವ್ಯಯ ಪಟ್ಟಿಯ ತತ್ವಗಳನ್ನು ತಿಳಿಸಿ ಅಂತ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಅಂಕಕ್ಕೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಆಯವ್ಯಯ ಪ್ರಕ್ರಿಯೆ, ಆಯವ್ಯಯ ಪ್ರಕ್ರಿಯೆ, ಉತ್ತಮ ಆಯವ್ಯಯ ಪಟ್ಟಿಯ ತತ್ವಗಳು, ಹಣಕಾಸಿನ ಆಡಳಿತ. ಇನ್ನು ಲೆಕ್ಕ ಮಹಾಲೆಕ್ಕ ಪರಿಶೋಧಕನ ಕಾರ್ಯಗಳು ಮತ್ತು ಹಣಕಾಸಿನ ಆಡಳಿತದಲ್ಲಿ ಆತನ ಪಾತ್ರವನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇವಿಷ್ಟು ಬ್ಲಾಕ್ ನಾಲ್ಕರಲ್ಲಿ ಬಂದಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳಾಗಿದೆ. ಇವುಗಳನ್ನೆಲ್ಲವನ್ನು ಕೂಡ ನೀವು ಇವತ್ತೇ ಗುರುತನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಇದಕ್ಕೆ ನೀವು ಹೆಚ್ಚಿನ ಸಮಯವನ್ನು ಬೇಡ, ಒಂದು ಹತ್ತು ನಿಮಿಷದಲ್ಲಿ ನಿಮಗೆಲ್ಲವನ್ನು ಕೂಡ ಗುರುತು ಹಾಕಲಿಕ್ಕಾಗ್ತದೆ. ಯಾವಾಗ ನೀವೇ ಪ್ರಶ್ನೆ ಪತ್ರಿಕೆಯನ್ನು ಹುಡುಕಿ ಗುರುತನ್ನು ಹಾಕ್ಕೊಳ್ತೀರಾ ಆವಾಗ ಸ್ವಲ್ಪ ಸಮಯ ಬೇಕಾಗ್ತದೆ. ಸಾಧಾರಣ ಒಂದು ಒಂದು ಗಂಟೆಗಳ ಕಾಲ ಎಲ್ಲವನ್ನು ಹಾಕಬೇಕಾದ್ರೆ ಒಂದು ಗಂಟೆಗಳ ಸಮಯ ಅವಕಾಶ ಬೇಕಾಗ್ತದೆ. ಆದರೆ ನಾನಿಲ್ಲಿ ಎಲ್ಲವನ್ನು ಕೂಡ ನಿಮಗೆ ತಿಳಿಸಿದ್ರಿಂದ ನಿಮಗೆ ಸುಲಭದಲ್ಲಿ ಬೇಗ ಬೇಗ ಗುರುತನ್ನು ಹಾಕ್ಕೊಳ್ಬೋದು. ಒಂದು ಹತ್ತು ನಿಮಿಷದಲ್ಲಿ ಈ ಗುರುತು ಹಾಕುವ ಕೆಲಸವನ್ನು ಮುಗಿಸ್ಬೋದು ಸ್ನೇಹಿತರೆ. ಇವೆಲ್ಲವೂ ಕೂಡ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಹುಡುಕಿ ಆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿರುವಂತಹ ಪ್ರಶ್ನೆಗಳನ್ನು ನೋಡಿ ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಯಾರೆಲ್ಲ ಕೆ ಎಸ್ ಒ ಯು ವಿದ್ಯಾರ್ಥಿಗಳಾಗಿದ್ದೀರೋ ನಿಮಗೆಲ್ಲರಿಗೂ ಕೂಡ ಸಹಾಯ ಆಗಲಿ ಎನ್ನುವಂಥ ಒಂದು ದೃಷ್ಟಿಯಿಂದ ನಾನು ಒಂದು ಸಣ್ಣ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಈ ರೀತಿಯಾಗಿ ನೀವು ಗುರುತನ್ನು ಹಾಕ್ಕೊಂಡು ಆರಂಭದಲ್ಲಿ ಗುರುತನ್ನು ಹಾಕ್ಕೊಂಡು ಓದ್ಕೊಂಡ್ರೆ ನಿಮಗೆ ತುಂಬಾ ಸುಲಭ ಆಗ್ತದೆ. ಇವೆಲ್ಲವೂ ಕೂಡ ರಿಪೀಟಾಗಿ ಬಂದಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಇವೆಲ್ಲ ಯಾವುದನ್ನು ಕೂಡ ನೀವು ಸ್ಕಿಪ್ ಮಾಡಬೇಡಿ. ಆದಷ್ಟು ಸಾಧ್ಯ ಆದಷ್ಟು ಎಲ್ಲವನ್ನು ನೋಡಿಕೊಂಡಾದರೂ ಹೋಗಿ, ಅಥವಾ ಒಂದು ಸ್ವಲ್ಪ ಆದರೂ ಅದರ ಅರ್ಥವನ್ನಾದರೂ ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಹೋದರೆ ನಿಮಗೆ ಎಲ್ಲವನ್ನು ಕೂಡ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳು ನೀವು ನೋಡಿದರೆ ನಿಮಗೆ ಗೊತ್ತಾಗ್ತದೆ, ಸಾಧಾರಣ ಎಲ್ಲ ಹೆಚ್ಚಿನ ಪ್ರಶ್ನೆಗಳು ಕೂಡ ಪದೇ ಪದೇ ಕೇಳಿರುವಂತಹ ಪ್ರಶ್ನೆಗಳು, ರಿಪೀಟ್ ಆಗಿ ಕೇಳಿರುವಂತಹ ಪ್ರಶ್ನೆಗಳಾದ್ದರಿಂದ ಇವಿಷ್ಟನ್ನು ಓದಿದರೆ ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬರೂ ಪಾಸಾಗ್ತೀರ, ಯಾವುದೇ ರೀತಿಯ ಒಂದು ಚಿಂತೆ ಬೇಡ. ಹಾಗೆ ಮುಂದಿನ ನ ವಿಡಿಯೋದಲ್ಲಿ ನಾನು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ವಿವರಣೆಗಳನ್ನು ಕೂಡ ಕೊಡ್ತೇನೆ. ಪಾಯಿಂಟ್ಸ್ ಮಾಡುವವರು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಕೇವಲ ಪಾಯಿಂಟ್ಸನ್ನು ಮಾತ್ರ ಬರ್ಕೊಂಡು ಹೋದರೆ ಸಾಕಾಗ್ತದೆ. ಅದು ಕೂಡ ನಮಗೆ ಪರೀಕ್ಷೆ ಹಿಂದಿನ ದಿವಸ ಓದಲಿಕ್ಕೆ ತುಂಬಾ ಅನುಕೂಲ ಮಾಡಿಕೊಡ್ತದೆ. ಆ ರೀತಿಯಾಗಿ ಪಾಯಿಂಟ್ಸ್ ಬರ್ಕೊಂಡ್ರೆ, ಯಾರೆಲ್ಲ ಟೆಕ್ಸ್ಟ್ ಬುಕ್ನಲ್ಲಿ ಗುರುತನ್ನು ಹಾಕ್ಕೊಳ್ತೀರಿ ಅಂತ ಹೇಳ್ತೀರಾ ಅವರೆಲ್ಲ ಟೆಕ್ಸ್ಟ್ ಬುಕ್ನಲ್ಲಿ ಹಾಕ್ಕೊಳ್ಳಿ. ಯಾರಿಗೆಲ್ಲ ಪಾಯಿಂಟ್ಸ್ ಬುಕ್ ಬೇಕು ಅಥವಾ ಪಾಯಿಂಟ್ಸ್ ಬುಕ್ಕಲ್ಲಿ ಮಾಡ್ತೇನೆ ಅಂತಾದರೆ ನೀವೇನು ಮಾಡಬೇಕು ಅಂದರೆ ಪಾಯಿಂಟ್ಸ್ ಬುಕ್ಕಲ್ಲಿ ಮೊದಲಿಗೆ ನೀವು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಬರ್ಕೊಳ್ಬೇಕು. ಐದು ಮಾರ್ಕಿದ್ದೊಂದು ಬೇರೆ ಬರೀರಿ, ಹತ್ತು ಅಂಕದ್ದು ಬೇರೆ ಬರೀರಿ, ಹಾಗೆ ಹದಿನೈದು ಅಂಕದ್ದು ಬೇರೆ ಬರೀರಿ. ಆದರೆ ನೀವು ಬರಿಬೇಕಾದ್ರೆ ಅವರು ಅಂದರೆ ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಅವರು ಏನು ಮಾಡ್ತಾರೆ ಅಂದರೆ ಐದು ಮಾರ್ಕಿದ್ದು ಹತ್ತು ಮಾರ್ಕಿಗೆ, ಹತ್ತು ಮಾರ್ಕಿದ್ದು ಹದಿನೈದು ಮಾರ್ಕಿಗೆ ಈ ರೀತಿಯಾಗಿ ಬದಲಾವಣೆಗಳನ್ನು ಮಾಡ್ತಾ ಹೋಗ್ತಾರೆ. ಆವಾಗ ನೀವು ಅಂಕ್ ಅದಕ್ಕೆ ಎಷ್ಟು ಅಂಕಗಳಿದೆ ಅಂತ ನೋಡಿಕೊಂಡು ಉತ್ತರಗಳನ್ನು ಬರಿಬೇಕಾಗ್ತದೆ. ಇವಾಗ ನಾವು ಓದ್ಕೊಳ್ಬೇಕಾದ್ರೆ ಹದಿನೈದು ಅಂಕಕ್ಕೆ ಇರುವಂಥ ಉತ್ತರಗಳನ್ನೇ ನಾವು ಓದ್ಕೊಂಡಾಗ ಅದನ್ನು ಅವರು ಐದು ಮಾರ್ಕಿಗೆ ಕೇಳಿದರೆ ನಾವೇನು ಮಾಡಬೇಕು, ಅದನ್ನು ಸಣ್ಣ ಮಾಡಿಕೊಂಡು ಒಂದರಿಂದ ಒಂದೂವರೆ ಪುಟದಷ್ಟು ಕಾವನ್ನು ಬರಿಬೇಕು. ಇನ್ನು ಹತ್ತು ಅಂಕಕ್ಕೆ ಕೇಳಿದರೆ ಮೂರರಿಂದ ನಾಲ್ಕು ಪುಟಗಳಷ್ಟಾದರೂ ಬರಿಬೇಕು. ಐದು ಅಂಕದ ಪ್ರಶ್ನೆಗೆ ನಾಲ್ಕು ಪುಟದಿಂದ ಐದು ಅಂಕ ಪುಟದ ತನಕ ಕೂಡ ನೀವು ಬರಿಬೇಕು. ಆದಷ್ಟು ಅಂಕಗಳು ಯಾವ ರೀತಿ ಇದೆ ಅಂತ ನೋಡಿಕೊಂಡು ನೀವು ಉತ್ತರವನ್ನು ಬರಿಬೇಕಾಗ್ತದೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.